ಜೈ ಹುನ್ನೂರ ನ್ಯೂಸ್ಗೆ ಸ್ವಾಗತ. ಗಿರಮಲ್ಲಪ್ಪ ಎಸ್ ಕಡ್ಪಟ್ಟಿಯವರ ಸಾರಥ್ಯದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಇಡುವ ಸಲುವಾಗಿ ಎರಡು ಸಮುದಾಯಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ಸುದ್ದಿ ತಿಳಿದ ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಜಮಖಂಡಿ ಸಿಪಿಐ ಅವರಾದ ಮಲ್ಲಪ್ಪ ಮಡ್ಡಿ ಹಾಗೂ ಗ್ರಾಮೀಣ ಪಿಎಸ್ಐ ಅವರಾದ ಮಹೇಶ್ ಸಂಕ್, ಮಾನ್ಯ ಸಿಪಿಐ ಅವರು ಎರಡು ಸಮುದಾಯದ ಹಿರಿಯರನ್ನು ಗ್ರಾಮ ಪಂಚಾಯಿತಿಯಲ್ಲಿ ಕೂಡಿಸಿ ತಿಳಿ ಹೇಳಿ, ಈಗ ಸದ್ಯ ಯಾವ ಮೂರ್ತಿಯನ್ನು ಅಲ್ಲಿ ಇಡುವುದು ಬೇಡ, ಈಗ ಎಲ್ಲೆಲ್ಲಿ ಇದ್ದಾವೆ ಅಲ್ಲೇ ಇರಲಿ, ಮುಂದೆ ರಸ್ತೆಯ ಅಗಲೀಕರಣ ಆಗುವ ಸಮಯದಲ್ಲಿ ಊರಿನ ಪ್ರಮುಖರು ಮಾತನಾಡಿಕೊಂಡು ಒಂದು ನಿರ್ದಿಷ್ಟವಾದ ಜಾಗವನ್ನು ಗುರುತಿಸಿ ಆ ಜಾಗದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರಿ ಎಂದು ಹೇಳಿದರು. ಮುಂದೆ ಆಗಬಹುದಾದ ಅನಾಹುತವನ್ನು ತಪ್ಪಿಸಿ ಎರಡೂ ಸಮುದಾಯವನ್ನು ಮನವೊಲಿಸುವಲ್ಲಿ ಸಫಲರಾದರು. ಮುಂದೆ ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ನನ್ನ ಹತ್ತಿರ ಬನ್ನಿ, ನಿಮ್ಮ ಜೊತೆ ನಾನಿದ್ದೇನೆ ಎಂದು ಹುನ್ನೂರಿನ ನಾಗರಿಕರಿಗೆ ಧೈರ್ಯ ತುಂಬಿದರು. ವರದಿ ರವಿಕುಮಾರ್ ಸಿಂಗೆ, ಜೈ ಹುನ್ನೂರ ನ್ಯೂಸ್ ಉಪಸಂಪಾದಕರು, ನೇರ ದಿಟ್ಟ ಕೈಗನ್ನಡಿ. ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ 9964266674, ಜಮಖಂಡಿ.